ಅಡವಿ ಸೋಮನಾಳ ಸೇತುವೆ ಕುಸಿತ, ಸಂಚಾರಕ್ಕೆ ಅಡ್ಡಿ. ನಾಲತ್ವಾಡ ಸಮೀಪದ ಅಡವಿ ಸೋಮನಾಳ ಗ್ರಾಮಕ್ಕೆ ಹೊಂದಿಕೊಂಡ ತಾಳಿಕೋಟೆ ನಾಲತ್ವಾಡ ಸಂಪರ್ಕದ ರಾಜ್ಯ ಹೆದ್ದಾರಿ ಸೇತುವೆ ಏಕಾಏಕಿ ಕುಸಿದ ಪರಿಣಾಮ ಸಂಚಾರಕ್ಕೆ ಅಡ್ಡಿ ಉಂಟು ಮಾಡಿದೆ. ಸುಮಾರು ಮೂವತ್ತು ವರ್ಷಗಳಿಂದ ಮಾಜಿ ಸಚಿವೆ ದಿವಂಗತ ವಿಮಲಾಬಾಯಿ ದೇಶ್ಮುಖ್ ಅವರ ಆಡಳಿತಾವಧಿಯಲ್ಲಿ ನಿರ್ಮಾಣಗೊಂಡಿತ್ತು ಎನ್ನಲಾದ ಹಳ್ಳಕ್ಕೆ ನಿರ್ಮಿಸಿದ ಬೃಹತ್ ಸೇತುವೆ ಕಾಲ ಕಳೆದಂತೆಲ್ಲ ಗುಣಮಟ್ಟ ಕಳೆದುಕೊಂಡು ಕುಸಿದು ಬಿದ್ದಿದ್ದು, ನಿತ್ಯ ಸಂಚರಿಸುವ ಸಾರಿಗೆ ಬಸ್, ಶಾಲಾ ವಾಹನಗಳು, ಆರೋಗ್ಯ ಇಲಾಖೆ ತುರ್ತು ಸೇವಾ ವಾಹನಗಳು ಹಾಗೂ ಇತರೆ ವಾಹನಗಳ ಸಂಚಾರ ಬಂದ್ ಮಾಡಲಾಗಿದೆ. ಭೀತಿಯಲ್ಲಿ ರೈತರು. ಹೆಚ್ಚಿನ ಸಂಖ್ಯೆಯಲ್ಲಿ ರೈತರೇ ಹೊಂದಿರುವ ಗ್ರಾಮದ ಸೇತುವೆ ಮೂಲಕ ನಿತ್ಯ ನೂರಾರು ರೈತರು ಚಕ್ಕಡಿ ಹಾಗೂ ಟ್ರ್ಯಾಕ್ಟರ್ ಸೇರಿ ಟಮ್ ಟಮ್ ಮೂಲಕ ಕೃಷಿ ಚಟುವಟಿಕೆಗಳಿಗೆ ತೆರಳುತ್ತಾರೆ. ಹೀಗಾಗಿ ಕುಸಿದ ಸೇತುವೆ ಸಂಕಷ್ಟ ತಂದಿದೆ. ಎತ್ತರ ನಿರ್ಮಾಣಕ್ಕೆ ಒತ್ತಾಯ. ಸುಮಾರು ಮೂವತ್ತು ವರ್ಷಗಳ ಕಾಲ ಹಳೆಯದಾದ ಸೇತುವೆಗೆ ಸದ್ಯ ನಿತ್ಯ ನೂರಾರು ವಾಹನಗಳು ಸಂಚರಿಸುತ್ತಿದ್ದು, ತಳಮಟ್ಟದಲ್ಲಿರುವ ಕುಸಿದ ಸೇತುವೆಯನ್ನ ಹಳ್ಳದಲ್ಲಿ ಕಬ್ಬಿಣ ಸಿಮೆಂಟ್ನ ಕಾಲಂಗಳನ್ನು ನಿರ್ಮಿಸಿ ಮೇಲಕ್ಕೆತ್ತರಕ್ಕೆ ವೈಜ್ಞಾನಿಕವಾಗಿ ನಿರ್ಮಿಸಲು ಸ್ಥಳೀಯರು ಮತ್ತು ಸೇತುವೆಗೆ ಸಂಬಂಧಿಸಿದ ಗ್ರಾಮಗಳಾದ ಡೊಂಕಮಡು, ಶಿವಪುರ, ಕ್ಯಾತನಡೋಣಿ ಸೇರಿ ಮುಂಭಾಗದ ಚವನಬಾವಿ ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ. ವರದಿಗಾರ ಅಬ್ದುಲ್ ರಜಾಕ್ ರಕ್ಕಸಗಿ, ನಾಲತ್ವಾಡ್.
ಪೈಪ್ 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 ಅದು ಪೈಪ್ ಇದ್ರೆ ಏನಾಗಲ್ಲ.
ಪೈಪ್ ಐತಿ, ಪೈಪ್ ಮುರಿದಿದ್ದಕ್ಕೆ ಇದಾಗೈತೆ ಅದು.
ಮಾಡ್ಯಾರ. ನಮ್ಮ ಬೇಡಿಕೆ ಹೆಂಗೈತೆ ಅಂತ.
ಹೇಳ್ರಿ.
ನಮ್ಮ ಹೆಸರು ಸಂಗಪ್ಪ ಬರ್ಮಣ್ಣ ಪೂಜಾರಿ, ಸಾಕಿನ ಅಡವಿ ಸೊನ್ನೂರು. ನಮ್ಮೂರ ಹಳ್ಳದ ಸೇತುವೆ ಬಂದು ಒಂದು ಮೂವತ್ತು ವರ್ಷ ಆಯಿತು. ಅದು ಈಗ ಗುಣಮಟ್ಟದ ಸೇತುವೆ ಆಗಿದ್ದಿಲ್ಲ, ತಳಮಟ್ಟದ ಹೈಟ್ ಇದ್ದಿಲ್ಲ, ತೆಳಗಿತ್ತದು. ಇವಾಗ ಬಂದು ಕಿತ್ಕೊಂಡು ಹೋಗ್ಯದ ಅದು.
ಹ್ಞೂ
ಇನ್ನೂ ಒಂದು ಸ್ವಲ್ಪ ಬ್ರಿಡ್ಜ್ ಹೈಟ್ ಮಾಡ್ಕೋಬೇಕು.
ಹ್ಞೂ
ಅಂದ್ರೆ ಹೈಟ್ ಆದರೆ ನಮ್ಮ ಸಂಚಾರಿ ಬಸ್ಸು ಅವು ಅಂದ್ರೆ ತಾಳಿಕೋಟೆ ಟು ನಾಲ್ಕು ಮೇನ್ ರಸ್ತೆ ಇದು ಸಮೀಪ ಆಗುತ್ತೆ. ಇನ್ನು ಮುದ್ದೇಳ ಮ್ಯಾಗ ಹಸಿ ಹೋಗ್ಬೇಕಾದ್ರೆ ಭಾಳ ದೂರ ಆಗುತ್ತೆ. ಹಿಂಗಾಗಿ ನಮ್ಮದು
ಸೇತುವೆ ಯಾಕೆ ಕುಸಿದೈತಿ ಇದು?
ಒಂದು ಮೂವತ್ತು ವರ್ಷ ಆಗಿತ್ತು ಅದು.
ಇಲ್ಲ, ಕುಸಿದು ಕುಸಿದು
ಕುಸಿದು ಈ ಒಂದು ಎರಡು ಮೂರು ದಿನ ಆಯಿತು.
ಈಗ ಎರಡು ಮೂರು ದಿನ ಆಯ್ತು.
ಹಾಂ ಹಾಂ
ಈಗೆಲ್ಲ ಬಸ್ಸುಗಳು ಅವು ಆ ಕಡೆ ಆ ಕಡೆ ನಿಂದಿರ್ತಾವೆ, ಈ ಕಡೆ ನಿಂದಿರ್ತಾವೆ, ಸ್ಟಾಪ್ ಆಗಿದೆ.
ಇವತ್ತಂತೂ ಫುಲ್ ಸ್ಟಾಪ್ ಆಗಿಬಿಟ್ಟದ ಗಾಡಿ ಹೋಗೋದೇ ಇಲ್ಲ. ಫುಲ್ ಅಂತ ಪೂರ ಕುಸಿತದೆ.
ಕೆಲವೊಮ್ಮೆ ಇಲ್ಲಿ ಬಂದು ಅಲ್ಲಿ ಬಸ್ ಅಲ್ಲಿ ಇಳಿಸಿ ಮತ್ತೆ ಈ ಕಡೆ ಬಂದು ಈ ಕಡೆ ಒಂದು ಬಸ್ ತೊಗೊಂಡು ಹೋಗುತ್ತೆ.
ಹ್ಞೂ ಹ್ಞೂ ಇಲ್ಲ, ಅಧಿಕಾರಿಗಳಿಗೆ ಗಮನಕ್ಕೆ ತಂದಿರೇನು?
ಎಲ್ಲ ಸ್ಟಾಪ್ ಆಗಿದೆ. ಗಮನಕ್ಕೆ ಇವಾಗ ತಂದೆ ತರಬೇಕು, ಇನ್ನೂ ತಂದಿಲ್ಲ.
ಏನೂ ತಂದಿಲ್ಲ.
ಇವಾಗ ಇವಾಗ ತರಬೇಕು.
ಹ್ಞೂ
ಈಗ ಒಂದು ಮೂವತ್ತು ವರ್ಷ ಆಯ್ತು. ಅದು ಕಮಲಾಬಾಯಿ ದೇಶ್ಮುಖ್ ಇದ್ದಾಗ ಅವರು ಅವಾಗ ಮಾಡಿದ್ದು. ಇವಾಗ ಬಂದು ಒಂದು ಮೂವತ್ತು ವರ್ಷ ಆಯ್ತು, ಇಲ್ಲಿ ಇನ್ನೂವರೆಗೂ ಆಗಿಲ್ಲ.
ಸರ್.
ದೊಡ್ಡ ಗಾಡಿ ಬಂದದ, ಎಲ್ಲ ಇದಾಗ್ಬಿಟ್ಟದ.
ನೀವು ಹೊಡೆದು ಬಿಡು, ಮತ್ತೆ ಹಿಂದೆ ಹೋಗ್ತೀರಾಗ ಬಂದ್ ಬಿಡು ಹಂಗ.
ನೀವು ಹೋಗ್ರಿ, ಸೆಕೆಂಡ್ ಮಾಡ್ತಾರೆ.
ಏ, ನಾವೆಲ್ಲ ನಾವು ಫ್ರೆಶ್ನವರು ಫೋಟೋ ತಗೋರಿ.
ತೊಕೊಳಕ್ ಬಂದಿರಿ.
ನಿಮ್ಮ ಗಾಡಿಗಳು ಹೇಳಿದ್ ನಾನು.
ಹಾಂ, ಬರಬರ ಆಯ್ತು.
ಸ್ವಲ್ಪ ನಿಂತು ತಗೋರಿ.
ದೊಡ್ಡ ಗಾಡಿ ಹೋಗೋದು ನೋಡ್ರಿ, ಸಣ್ಣ ಗಾಡಿ ಏನು ಬಿಡು ಹೋಗ್ಲಿಕ್ಕೆ.
ಉಗುರು ಅಂತ ಹೇಳಬೇಡ ಮಲಕ್ ನೀನು. ನೋಡ್ರಿ.
ಹೊಡಿತಾನ ತಡಿ, ನೋಡು ಮಾಡಿದ್ದವ್ರ.
ಹೊಡಿಲಿ, ತೊಂದ್ರೆ ಏನಲ್ಲ ಪಾಪ, ಹೊಡಿಲಿ.
ಹಚ್ಕೆ ಹೊಡಿತಾನಂತ.
ಹೋಗುತ್ ಬಿಡು.
ಆಂಧ್ರ ಮಿಸ್ತ್ರಿ.
ಹಲೋ.
ಗಳನು ಬಂತು ಅದ್ರಾಗ ಹೊಸದಾಗ.
ಬರ್ಲಿ ಏನದು?
ಪ್ರಕಾಶ ಹೋಗ್ಲ.